ಸೆಕ್ಷನ್ ಅವ್ರು ಬರ್ತಾರೆ, 9 ಗಂಟೆ ತೊಗೊಂತಾರೆ.
ಒಬ್ರು ಯಾರೋ ಇದ್ರು ಮುಂದೆ. 5 ಗಂಟೆ, 6 ಗಂಟೆಗೆ ಹೋಗಿದ್ವಿ.
ಆರು, ಆರು, ಐದುವರೆಗೆ ಹೋಗಿಲ್ಲ.
5:30, 6 ಗಂಟೆಗೆ.
ಎಲ್ಲ ಬಿಸಾಕಿದ್ರು, ಎಲ್ಲ ಬಿಸಾಕಿದ್ರು.
ಅಲ್ಲಿ ಬಿಸಾಕಿದ್ರು ಬೈರ ಬೇಕ್ರಿ.
ಬ್ಯಾಗ್ ಸಿಗ್ತಾ ಅಲ್ಲಿ?
ಇಲ್ಲೆಲ್ಲ ಇದೆಲ್ಲ.
ಓ, ಇದ್ರಲ್ಲಿ ಕ್ಯಾಶ್ ಇದೆ ಅಂತ ಎತ್ಕೊಂಡು ಹೋಗಿರೋದು ಅವ್ರ ಬ್ಯಾಗ್ನ.
ಹೋಗಿದ್ರು ಈ ಬಾಕ್ಸ್.
ಒಂದೇನ ಮಾಡಿರೋದು?
ಅಲ್ಲಿ ಜಾಸ್ತಿ ಆಗಿದೆ.
ಇದು ಇದೆಲ್ಲ ತಗೊಂಡೋಗ.
ಹಾ, ಇದೆ ಇದೆ.
ಚಿಕ್ಕಬಳ್ಳಾಪುರದಲ್ಲಿ ಹೆಚ್ಚಿದ ಕಳ್ಳರ ಹಾವಳಿ, ಆತಂಕಪಟ್ಟ ವ್ಯಾಪಾರಸ್ಥರು. ಇತ್ತೀಚೆಗೆ ಚಿಕ್ಕಬಳ್ಳಾಪುರ ನಗರದ ವ್ಯಾಪ್ತಿಯಲ್ಲಿ ಕಳ್ಳರ ಗ್ಯಾಂಗ್ಗಳ ಚಟುವಟಿಕೆ ಹೆಚ್ಚಾಗಿ ವ್ಯಾಪಾರಸ್ಥರು ಆತಂಕಕ್ಕೆ ಒಳಗಾಗಿದ್ದಾರೆ. 20 ದಿನಗಳ ಹಿಂದೆ ಬಿಬಿ ರಸ್ತೆಯಲ್ಲಿರುವ ಕ್ರಾಂತಿ ಸ್ವೀಟ್ಸ್ ಪಕ್ಕದ ಬಟಗಡೆ ಅಂಗಡಿಗೆ ಕಳ್ಳರು ನುಗ್ಗಿ ನಗದು ಮತ್ತು ವಸ್ತುಗಳ ಕಳವು ಮಾಡಿದ್ದರು. ಅದರ ಹಿಂದೆ ಎಸ್ಬಿಎಂ ಹಿಂಭಾಗದ ಮತ್ತೊಂದು ಅಂಗಡಿಗೂ ನುಗ್ಗಿ ಚೋರಿಯನ್ನ ನಡೆಸಿದ್ದರು. ಅದೇ ಮಾದರಿಯಲ್ಲಿ ನಿನ್ನೆ ರಾತ್ರಿ ಬಿಬಿ ರಸ್ತೆ ವಾಪಸಂದ್ರದ ಎಸ್ಎಲ್ಎನ್ ಮೊಬೈಲ್ ಅಂಗಡಿಗೆ ನುಗ್ಗಿದ ಕಳ್ಳರು ರಿಪೇರಿಗೆ ನೀಡಿದ್ದ 10 ಸ್ಮಾರ್ಟ್ಫೋನ್ಗಳನ್ನು ಕಳವು ಮಾಡಿದ್ದಾರೆ. ಅಲ್ಲದೆ ಪಕ್ಕದ ರೇಷನ್ ಅಂಗಡಿಯ ಬೀಗ ಮುರಿದು ಸಿಗರೇಟ್ ಬಂಡಲ್ ಹಾಗೂ ನಗದು ತೆಗೆದುಕೊಂಡು ಹೋಗಿದ್ದಾರೆ. ಈ ನಗದು ಬ್ಯಾಗನ್ನು ಅವುಗಳು ಅರ್ಧ ಕಿಲೋಮೀಟರ್ ದೂರದಲ್ಲಿರುವ ಬೇಕರಿಯ ಮುಂದೆ ಬಿಸಾಕಿ ಹೋಗಿರುವುದು ಪತ್ತೆಯಾಗಿದೆ. ಇನ್ನೊಂದು ರೇಷನ್ ಅಂಗಡಿಗೆ ನುಗ್ಗಲು ಯತ್ನಿಸಿದರೂ ಅದರಲ್ಲಿ ಅವರು ಯಶಸ್ವಿಯಾಗಿಲ್ಲ. ರಾತ್ರಿ ಸುಮಾರು 3 ಗಂಟೆಯ ಸಮಯದಲ್ಲಿ ಮೂವರು ವ್ಯಕ್ತಿಗಳು ರಸ್ತೆ ದಾಟುತ್ತಿದ್ದ ದೃಶ್ಯವನ್ನು ಪ್ರಕಾಶ್ ಎಂಬ ವ್ಯಕ್ತಿ ಗಮನಿಸಿದ್ದಾರೆ. ಅವರ ಚಲನವಲನ ಅನುಮಾನಾಸ್ಪದವಾಗಿ ಕಂಡುಬಂದಿದ್ದು, ನಾಯಿಗಳು ಬೊಗಳಿದ್ದರಿಂದ ಅವರು ಗಮನಿಸಿದ್ದಾರೆ. ಇನ್ನು ಈ ಮಾಹಿತಿ ನಗರ ಪೊಲೀಸರಿಗೆ ತಿಳಿಸಿರುವ ಅಂಗಡಿ ಮಾಲೀಕರು ಪೊಲೀಸರಿಗಾಗಿ 11 ಗಂಟೆಯವರೆಗೂ ಕಾದರೂ ಬಂದಿಲ್ಲ ಎಂಬ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ನಮಗೆ ಒಂದು ಆರೂವರೆಯಲ್ಲಿ, 6:45ಕ್ಕೆ ಫೋನ್ ಮಾಡಿದ್ರು ಪಕ್ಕದ ಚಿಲ್ಲರೆ ಅಂಗಡಿ.
ಬೆಳಿಗ್ಗೆ?
ಬೆಳಗಿನ ಜಾವ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಬಂದು ನೋಡಿದ್ವಿ, ಮೊಬೈಲ್ಸು ಹೋಗಿದೆ, ಕಳ್ತನ ಆಗಿದೆ.
ಎಷ್ಟು?
ರೆಡಿ ರೆಡಿ ಮಾಡಿರೋ ಮೊಬೈಲ್ಸ್, ಆಂಡ್ರಾಯ್ಡ್ ಮೊಬೈಲ್ಸ್ ಮಾತ್ರನೇ ಒಂದು ಒಂಬತ್ತು ಮೊಬೈಲ್ಸ್ ಹೋಗಿದೆ. ಕೀಪ್ಯಾಡ್ಸ್ ಒಂದು ಎರಡು ಹೋಗಿದೆ.
ಕ್ಯಾಶ್?
ಬೇರೆ ಕ್ಯಾಶ್ ಏನಿರಲಿಲ್ಲ ಸರ್. ಬೇರೆ ಏನು ಮುಟ್ಟಿಲ್ಲ, ಮೊಬೈಲ್ಸ್ ಮಾತ್ರನೇ ಹೋಗಿದೆ.
ನೀವು ಹೊಸ ಮೊಬೈಲ್ ಏನು ತಗೊಂಡೋಗಿ?
ಹೊಸ ಮೊಬೈಲ್ಸ್ ಏನು ಮಾರಲ್ಲ, ಅದೇನು ತಗೊಂಡೋಗಿಲ್ಲ.
ಇನ್ನೇನು ಹೋಗಿದೆ?
ಬರೀ ಮೊಬೈಲ್ಸ್ ಸರ್, ಬೇರೆ ಅದು ಬಿಟ್ಟರೆ ಬೇರೆ ಏನು ಹೋಗಿಲ್ಲ.
ಹೌದಾ? ಎಷ್ಟು ಕಾಸ್ಟ್ ಇರ್ಬೋದು ಎಲ್ಲ ಸೇರಿ?
ಸರ್, ಎಲ್ಲ ಆಂಡ್ರಾಯ್ಡ್ಸ್ ಒಂದು 20-30 ಸಾವಿರ ಮೇಲೆ ಒಂದೊಂದು ಮೊಬೈಲ್ಸ್. ಕಡಿಮೆ ಅಂತೂ ಯಾವ ಇಲ್ಲ.
ಎಲ್ಲ ಕಸ್ಟಮರ್ದು?
ಎಲ್ಲ ಕಸ್ಟಮರ್ದೆ.
ಏನು ಮಾಡಿದ್ರಿ ಇಲ್ಲಿ ಬಾಗಿಲು?
ಸರ್, ಓಪನ್ ಮಾಡಿಬಿಟ್ಟಿದ್ರು. ರೋಲಿಂಗ್ ಶಟರ್ ಕಟ್ ಮಾಡಿದ್ದಾರೆ ಆ ಕಡೆ. ಅದನ್ನ ಮತ್ತೆ ನಾನು ಕ್ಲೋಸ್ ಮಾಡಿಸಿ ಮಾಡ್ಕೊಂಡು
ಎಷ್ಟಿಗಿತ್ತು ರೋಲಿಂಗ್ ಶಟರ್?
ಅರ್ಧಕ್ಕಿತ್ತು ಸರ್, ಅರ್ಧಕ್ಕೆ ರೋಲಿಂಗ್ ಶಟರ್.
ಕಂಪ್ಲೇಂಟ್?
ಕಂಪ್ಲೇಂಟಿಗೆ ಹೋಗಿ ಕೊಡ್ಬೇಕು.
ಹೇಳಿದಿರಲ್ರಿ ಆಲ್ರೆಡಿ?
ಹೇಳಿದ್ದೀನಿ.
ನಗರ ಠಾಣೆ ಪಿಎಸ್ಐ ಅವರನ್ನ ವಿಚಾರಿಸಿದಾಗ ಏನಿಲ್ಲ ಬಿಡಿ, ಏನೂ ಕಳುವಾಗಿಲ್ಲ ಅಂತ ನಿರ್ಲಕ್ಷ್ಯದ ಉತ್ತರ ಕೊಟ್ಟಿದ್ದಾರೆ. ಪೊಲೀಸರ ಲೆಕ್ಕಾಚಾರದಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಕಳುವಾದರೆ ಮಾತ್ರನೇ ಅದು ಕಳ್ಳತನ ಅನಿಸಿಕೊಳ್ಳುತ್ತಾ ಅನ್ನೋ ಭಾವನೆ ಎದ್ದು ಕಾಣುತ್ತಿತ್ತು.
ಅಂದ್ರೆ ಗ್ರಾಮಸ್ಥರು.
ನಾವು ಐಫೋನ್ ಕಂಪ್ನಿಗೆ ಬಸ್ಸಿಗೆ ಹೋಗ್ತಾ ಇದ್ದೀನಿ.
ಏನು ಬಸ್ ಡ್ರೈವರ?
Bus driver. ನಮಗೆ 3:35ರಲ್ಲಿ ನಮ್ಮ ಐಫೋನ್ ಕಂಪ್ನಿಯವರು ಫೋನ್ ಮಾಡ್ತಾರೆ, ಗಾಡಿ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ ಅಂತ. ನಾವೇನು ಮಾಡ್ತೀವಿ, ಮನೆಯಿಂದ ಒಂದು ಬಕೆಟ್ ನೀರು ತೊಗೊಂಬಂದು ಗ್ಲಾಸ್ ಎಲ್ಲ ತೊಳ್ಕೊತೀವಿ. ತೊಳ್ಕೊಂಡು 4:20ಗೆ 4:10ಕ್ಕೆ ಇಲ್ಲಿ ಬಿಡ್ತೀವಿ. ಇಲ್ಲಿ ವಾಪಸ್ ಆಟೋ ಸ್ಟ್ಯಾಂಡ್ ಹತ್ರದಿಂದ ಆಟೋ ಸ್ಟ್ಯಾಂಡ್ ಹತ್ರ ಬಿಟ್ಟರೆ ಮತ್ತು ನಾವು ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ 5:10 5:15ಗೆಲ್ಲ ಅಲ್ಲಿರಬೇಕು, ಇಲ್ಲಾಂದರೆ ಪೆನಾಲ್ಟಿ ಹಾಕ್ತಾರೆ. ಅದರಿಂದ ನಾವು 3 ಗಂಟೆಯಲ್ಲಿ ಬಂದು ನೋಡಿದಾಗ ಇಲ್ಲಿ ನಾಯಿಗಳು ಬೊಗಳ್ತಾ ಇತ್ತು. ಯಾಕೆ ಇಲ್ಲಿ ನಾಯಿಗಳು ಇಷ್ಟು ಥರ ಬೊಗಳ್ತಾ ಇತ್ತು ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ನಡ್ಕೊಂಬಂದೆ. ಗಾಡಿಯಲ್ಲಿ ಬಂದಿದ್ರೆ ಸಿಗ್ತಾ ಇದ್ರು. ನಾನು ನಡ್ಕೊಂಬಂದೆ ಅಲ್ಲಿಂದ ಮುಂದೆ ಒಂದು 150 ಮೀಟ್ರಿಂದ. ಹಾಗಾಗಿ ಅಲ್ಲಿ ಮುಂದೆ ಹೊರಟೋದ್ರು, ಕತ್ಲಲ್ಲಿ ಕಾಣಿಸ್ಲಿಲ್ಲ. ಆ ನಾಯಿಗಳು ಅವ್ರ ಹಿಂದೆನೇ ಹೋದ್ರು. ಅದು ಏನಾಗಿದೆ ಅಂತ 3 ಜನ ಇದ್ದರು.
ಅವ್ರ ಹತ್ರ ಬ್ಯಾಗ್ ಹೋಗಿ
ಬ್ಯಾಗು ಏನೂ ಇರಲಿಲ್ಲ. ನಾನು ಇಷ್ಟು ದಿನ ಇಲ್ಲ ಇಲ್ಲ, ಮುಸ್ಕು ಏನೂ ಹಾಕಿರ್ಲಿಲ್ಲ, ಮಾಮೂಲಿ ಥರ ಇದ್ದರು.
ಏನು ಮುಸ್ಕೆ ಏನಾನ ಹಾಕಿದ್ರ?
ಎಲ್ಲ ಒಂದೇ ವಯಸ್ಸವರ ಅಥವಾ ಮುದುಕರು?
ಇಲ್ಲ, ಕುಳ್ಳಿಗೆ ಒಂದು ಸ್ವಲ್ಪ ಹೈಟ್ ವೈಸ್ ಇದ್ದರು, ಬಟ್ ವಯಸ್ಸು ಹುಡುಗ್ರೆ. ಬಟ್ ನಮಗೆ ಏನೋ ಡೌಟು ಅಂದರೆ ಈ ರಾಯಚೂರವ್ರು ಬಂದು ವಾಪಸಂದ್ರದಲ್ಲಿ ಸುಮಾರು ನಡೆದಿರೋದೆಲ್ಲ ನಡೆದ್ಬಿಟ್ಟಿದೆ. ನಮ್ಮ ಗಾಡಿಗಳು ಗ್ಲಾಸ್ ಹೊಡಿತಾರೆ, ಮಿರರ್ ಹೊಡಿತಾರೆ, ಇವೆಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ.
ಅವರೇ ಮಾಡಿರ್ಬೋದು ಅಂತನಾ?
ಅವರೇ ಮಾಡಿರ್ಬೇಕು, ಇನ್ಯಾರು ಅಷ್ಟು ನಿಗಾ ಕೊಟ್ಟು ಮಾಡಲ್ಲ ಇಲ್ಲಿ.
ಚಿಲ್ಲರೆ ಕಾಸಿರೋದು ಇಷ್ಟೇ.
ಇರ್ಲಿಲ್ಲ.
ನಾವು ಓಪೋ.
ಹಾ, ಮುಚ್ಚೆ ಇರ್ಲಿಲ್ಲ ಅವರು. ಅವ್ರದ್ದು ಪ್ಯಾಕಿಂಗ್ ಕಿಚ್ಚಿರೋದು ಕಾಣಿಸ್ತಾ ಇದೆ.